ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಮನುಷ್ಯನ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲದ ಎಲ್ಲ ರೀತಿಯಾದಂಥ ನೈಜ ಘಟನೆಗಳನ್ನ ನಮ್ಮ ಮುಖವನ್ನ ಕನ್ನಡಿಯಲ್ಲಿ ನೋಡಿಕೊಂಡ್ರೆ ಅದು ಯಥಾ ಪ್ರಕಾರವಾಗಿ ಕಾಣುತ್ತೆ, ಆದರೆ ತದ್ವಿರುದ್ಧವಾಗಿ ಕಾಣುತ್ತೆ. ಸ್ವಲ್ಪ ರೈಟ್ ಅಂಡ್ ಲೆಫ್ಟ್ ಇದು ಟರ್ನ್ ಆಗಿರುತ್ತೆ. ಈಗ ಕ್ಯಾಮ್ರಾದಲ್ಲೂ ಅಷ್ಟೇ, ನಮ್ಮ ಮುಖಗಳು ಯಥಾ ಪ್ರಕಾರವಾಗಿ ಕಾಣೋದಿಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ಕಾಣ್ತಾ. ಆದರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದ ಈ ಮನುಷ್ಯನ ಅಸ್ತಿತ್ವ, ಅದರೊಳಗಡೆ ಇರ್ತಕ್ಕಂಥ ಜೀವ, ಆತ್ಮ, ಅದಕ್ಕೆ ಇರ್ತಕ್ಕಂಥ ಶಕ್ತಿ, ಅದಕ್ಕಿರ್ತಕ್ಕಂಥ ರೂಪುರೇಖೆಗಳು, ಅದರ ಲಕ್ಷಣ, ಅದರ ಮೂಲ, ಅದಕ್ಕೆ ಈ ಭೂಮಿನಲ್ಲಿ ಇರ್ತಕ್ಕಂಥ ಸಂಪರ್ಕ ಮತ್ತು ಆ ಜೀವಕ್ಕೆ ಇರ್ತಕ್ಕಂಥ ಕ್ಷಮತೆ, ಇದೆಲ್ಲವನ್ನು ಕೂಡ ಯಥಾಪ್ರಕಾರವಾಗಿ ಕನ್ನಡಿಯಲ್ಲಿ ನಾವು ನಮ್ಮ ಮುಖವನ್ನ ನೋಡಿಕೊಂಡಂತೆ ನೋಡಿಕೊಳ್ಳಲು ಸಾಧ್ಯನಾ? ಆ ರೀತಿಯಾದಂಥ ಕನ್ನಡಿ ಏನಾದರೂ ಲಭ್ಯವಾಗುತ್ತಾ? ಆ ರೀತಿಯಾದಂಥ ಕನ್ನಡಿಯನ್ನ ತಯಾರು ಮಾಡ್ಬೋದೇ? ಮನುಷ್ಯ ತನ್ನನ್ನ ತಾನು ತನ್ನೊಳಗಿರುವ ಜೀವ ಆತ್ಮದ ಸಹಿತ ತನ್ನ ಪರಿಚಯವನ್ನ ಪಡೆಯುವ ಕನ್ನಡಿಯನ್ನ ಪಡೆಯಬಹುದೇ, ನಿರ್ಮಾಣ ಮಾಡಬಹುದೇ? ಅಥವಾ ಆ ರೀತಿಯಾದಂಥ ಯಾವುದಾದ್ರೂ ಕನ್ನಡಿ ಸಾಧ್ಯನಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಬ್ಬರು ಕೂಡ ಅವರಿಗೆ ಅವರು ಕನ್ನಡಿ ಅಂದರೆ ಅವರ ಜೀವವೇ ಆಗಿದೆ. ಆ ಜೀವಕ್ಕೆ ಆಧಾರ ಆತ್ಮವೇ ಆಗಿದೆ. ಹಾಗಾಗಿ ಜೀವ ಮತ್ತು ಆತ್ಮವೇ ಸ್ವಯಂ ಕನ್ನಡಿ. ಈ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯುವ ಮುನ್ನ ನಿಮಗೆ ವಿಡಿಯೋ ಇಷ್ಟ ಆದರೆ, ದೈವ ಭಕ್ತರಾದರೆ ವಿಡಿಯೋವನ್ನು Like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಗಳು ಚಾನಲ್ನಲ್ಲಿ ಲಭ್ಯ ಇದ್ದು, ಈಗ ಶಾರ್ಟ್ಸ್ಗಳು ಕೂಡ ಲಭ್ಯ ಇದ್ದಾವೆ. ಅಂದರೆ ಚಿಕ್ಕ ಚಿಕ್ಕ ವಿಡಿಯೋಗಳು ಲಭ್ಯ ಇದ್ದಾವೆ. ಅವುಗಳನ್ನು ಕೂಡ ವೀಕ್ಷಿಸಿ ತಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ. ನಿಮಗೆ ಏನು ಅನುಕೂಲ ಆಗ್ತಾ ಇದೆ, ಆಧ್ಯಾತ್ಮಿಕ ಪ್ರಗತಿಗೆ ಏನು ಸಹಾಯ ಆಗ್ತಾ ಇದೆ, ಸಮಸ್ಯೆಗಳಿಗೆ ಏನು ಪರಿಹಾರ ಆಗ್ತಾ ಇದೆ, ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಬರೆಯಿರಿ. ಒಂದು ವೇಳೆ ನಿಮ್ಮ ಇಚ್ಛೆಗಳಿದ್ದರೆ ಅಥವಾ ಸಮಸ್ಯೆಗಳಿದ್ದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಅಂಥ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಇತರೆ ವಿಡಿಯೋಗಳು ಏನು ಕಮೆಂಟ್ನಲ್ಲಿ ಬರುತ್ತೆ, ವಿಡಿಯೋಗಳನ್ನು ರಚನೆ ಮಾಡಲಾಗುತ್ತೆ ಮುಂದಿನ ದಿನಗಳಲ್ಲಿ. ಈಗ ಆಲ್ರೆಡಿ ವಿಡಿಯೋಗಳಿಲ್ಲ ಅಂದರೆ ಮತ್ತು ಆ ಕಮೆಂಟ್ನಲ್ಲಿ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದಿದ್ರೆ ಖಂಡಿತ ವಿಡಿಯೋ ಬರುತ್ತೆ. ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಯಂತ್ರ ರಚನೆ ಕೂಡ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ, ವಾಮಾಚಾರ ಸಮಸ್ಯೆ ನಿವಾರಣೆಗೆ, ವ್ಯವಹಾರದಲ್ಲಿ ತೊಡಕು ಬಾಧೆಗಳಿದ್ರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳು, ಹೋಟೆಲ್ಗಳಲ್ಲಿ, ಉದ್ಯಮಗಳಲ್ಲಿ ನೀವು ಈ ಒಂದು ಧೂಪದ ಪೌಡರ್ನ ಆಫೀಸ್ಗಳಲ್ಲಿ ವೃತ್ತಿ ಮಾಡ್ತಕ್ಕಂಥವ್ರು ಕೂಡ ಇದನ್ನು ಬಳಸ್ಬೋದು. ಹಣದ ಅನುಕೂಲಕ್ಕೆ ದೊರೆತಂಥ ಹಣ ಉಳ್ಕೊಳ್ಬೇಕು, ಇಲ್ಲ ಅದಕ್ಕೆ ಖರ್ಚು ಬರಬಾರ್ದು, ಸಮಸ್ಯೆ ಆಗಬಾರ್ದು ಅಂತ ಈ ಒಂದು ಪೌಡರ್ನ ನೀವು ಬಳಸ್ಬೋದು. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಮನುಷ್ಯ ತನ್ನನ್ನು ತಾನು ಯಥಾಪ್ರಕಾರವಾಗಿ ನೋಡಿಕೊಳ್ಳುವಂತಹ ಪ್ರತಿಬಿಂಬ ದರ್ಪಣವನ್ನ ಪಡೆಯಲು ಸಾಧ್ಯನಾ ಆ ರೀತಿಯಾಗಿ ಯಾವುದಾದ್ರೂ ಇದೆಯಾ? ವಿಡಿಯೋದಲ್ಲಿ ಪ್ರಥಮ ಹಂತದಲ್ಲಿ ನಾನು ಹೇಳಿದಂತೆ ಇರ್ತಕ್ಕಂತಹ ಭಗವಂತ ಯಾರಲ್ಲೂ ಕೂಡ ಆಶ್ರಯ ಪಡೆಯದೆ, ಯಾರನ್ನು ಕೂಡ ಅವಲಂಬಿಸದೆ, ಯಾರ ಸಹಕಾರವನ್ನು ಕೂಡ ಪಡೆಯದೆ ತನ್ನಲ್ಲೇ ತಾನು ಬ್ರಹ್ಮತತ್ವ, ಬ್ರಹ್ಮಸ್ಥಿತಿ ಮತ್ತು ಬ್ರಹ್ಮತ್ವವನ್ನ ಲಭ್ಯಗೊಳಿಸಿತ್ತು. ಅದಕ್ಕೆ ಕೈಗನ್ನಡಿ ಅಂದ್ರೆ ಅದು ಜೀವ ಮತ್ತು ಆತ್ಮವೇ ಆಗಿದೆ. ಅದರಿಂದಾಗಿ ಜೀವ ಆತ್ಮವನ್ನ ನೋಡ್ಕೊಳ್ತಕ್ಕಂಥ ವಿಧಾನಕ್ಕೆ ಧ್ಯಾನವನ್ನ ಇಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ರೀತಿಯಾದಂಥ ಅಡೆತಡೆಗಳಿಲ್ಲದೆ, ಬಾಧೆಗಳಿಲ್ಲದೆ, ಯಾವುದೇ ರೀತಿಯಾದಂಥ ಉಪಕರಣಗಳನ್ನು ಆಶ್ರಯಿಸದೆ ತನ್ನನ್ನು ತಾನು ನೋಡಿಕೊಳ್ತಕ್ಕಂಥ ದರ್ಪಣ ಅಂದ್ರೆ ಅದು ಧ್ಯಾನ. ಧ್ಯಾನದ ಮೂಲಕ ಆತ್ಮದರ್ಶನ, ಜೀವದರ್ಶನ, ಆಧ್ಯಾತ್ಮದ ವಿಭಾಗದಲ್ಲಿ ಪ್ರಗತಿ ಮತ್ತು ಭಗವಂತನ ದರ್ಶನವನ್ನ ಮಾಡ್ಲಿಕ್ಕೆ ಇರ್ತಕ್ಕಂಥ ಕನ್ನಡಿ ಮಾರ್ಗ. ಆದಾಗ್ಯೂ ಕೂಡ ಮನುಷ್ಯ ಭೂತಕಾಲದಿಂದಾನೇ ಬಂದಿದ್ದಾನೆ. ಅಯ್ಯ, ನಾವು ಹೇಗೆ ಹುಟ್ಟಿದ್ದೇವೆ? ಖಂಡಿತ ಹೌದು. ಆದ್ರೆ ನೀವು ಹೀಗೆ ಹುಟ್ಟಿದ್ರು ಕೂಡ ಏನಾದ್ರೂ ಕರ್ಮ ನಿಮ್ಗೆ ಒಳ್ಳೇದು ಕೆಟ್ಟದ್ದು ಏನಾದ್ರೂ ಆಗ್ತಾನೆ ಇದೆ ಅಂದ್ರೆ ಲೆಕ್ಕಾಚಾರ, ಅಂದ್ರೆ ನೀವು ಮೊದಲು ಕೂಡ ಹುಟ್ಟಿದ್ದೀರಿ ಅಂತ ಅರ್ಥ. ಹಾಗಿದ್ಮೇಲೆ ಆ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂತಹ ಜೀವ, ಜೀವನ ಲಕ್ಷಣ ಈಗ ಯಥಾಪ್ರಕಾರವಾಗಿ ನಮ್ಮನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನಮ್ಮ ಮೂಗು ಹೇಗಿದೆ, ನಮ್ಮ ಕಣ್ಣು ಹೇಗಿದೆ, ನಮ್ಮ ಕಿವಿ ಹೇಗಿದೆ, ಇದೆಲ್ಲ ಕೂಡ ಕನ್ನಡಿನಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಪಟ್ಟಂತ, ಹೆಚ್ಚಿಗೆ ಸಮಯನೇ ಬೇಕಾಗಿಲ್ಲ. ಹಾಗೆ ಆ ರೀತಿಯಾದಂತೆ ಯಾವ್ದಾದ್ರು ಒಂದು ದರ್ಪಣ ರೆಡಿ ಆಗತ್ತಾ? ಈಗ ಸಿ ಸಿ ಕ್ಯಾಮ್ರಾದಲ್ಲಿ ನಾವು ನೋಡ್ತೇವೆ, ಭೂತ ಪೇತ ಇದೆಲ್ಲ ಕೂಡ ಓಡಾಡೋದನ್ನು ಕೂಡ ನೋಡ್ತೇವೆ, ಅಷ್ಟ್ರ ಮಟ್ಟಿಗೆ ಕ್ಯಾಚ್ ಮಾಡ್ತೇವೆ. ಆಕಾಶದಲ್ಲಿ ಇರ್ತಕ್ಕಂಥ ಗ್ರಹಗಳ ಚಲನೆ ವಲನೆಯನ್ನು ಕೂಡ ನಾವು ನೋಡ್ತೇವೆ. ಅದು ಇಲ್ಲಿಂದ ಹೀಗೆ ಫೋಕಸ್ ಮಾಡಿ ಅಷ್ಟು ದೂರಕ್ಕೆ. ಹಾಗಿದ್ಮೇಲೆ ಆತ್ಮ ನೋಡ್ಲಿಕ್ಕಾಗೋದಿಲ್ವಾ? ಖಂಡಿತ. ಆ ಒಂದು ವಿಭಾಗದಲ್ಲಿ ಮನುಷ್ಯನನ್ನೇ ಕೂಡ ನೋಡ್ತಕ್ಕಂಥದ್ದು ಹೇಗ್ ನೋಡಕ್ಕಾಗತ್ತೆ? ಮಿದುಳಿನಲ್ಲಿ ವಿಷಯಗಳು ಸಂಚಾರ ಆಗುತ್ತೆ, ಅದನ್ನು ಕೂಡ ಯಥಾ ಪ್ರಕಾರವಾಗಿ ಗಮನಿಸ್ಬೇಕು. ಮನುಷ್ಯನ ಅಸ್ತಿತ್ವ ಎಂಬತಕ್ಕಂಥದ್ದು ಜೀವದ ಜೊತೆ ಅಡಕವಾಗಿದೆ. ಆ ಜೀವದ ಲಕ್ಷಣ ಏನು, ಶಕ್ತಿ ಏನು, ಅದು ಪೂರ್ವ ಜನ್ಮದಲ್ಲಿ ಏನಾಗಿತ್ತು, ಅದ್ರ ಹಿಂದಿನ ಜನ್ಮದಲ್ಲಿ ಏನಾಗಿತ್ತು, ಈಗ ಯಾವ ರೀತಿಯಾಗಿದೆ, ಮುಂದಕ್ಕೆ ಏನಾಗುತ್ತೆ, ಇದೆಲ್ಲನೂ ಕೂಡ ಯಥಾ ಪ್ರಕಾರವಾಗಿ ತಕ್ಷಣದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗ್ತಕ್ಕಂತಹ ಯಾವುದಾದ್ರೂ ಕೂಡ ಈ ಒಂದು ಇನ್ಸ್ಟ್ರೂಮೆಂಟ್ ರೆಡಿ ಆದ್ರೆ ಹೇಗಿರುತ್ತೆ? ಇಡೀ ಜಗತ್ತಿನ ಸಮಸ್ಯೆ ಎಲ್ಲ ಅವತ್ತೇ ಮುಕ್ತಾಯ ಆಗತ್ತೆ. ಹೇಗೆ ಅಂತ ಕೇಳಿ.
ಯಾವಾಗ ಮನುಷ್ಯ ತನ್ನನ್ನ ತಾನು ನೋಡಿಕೊಳ್ಳುವ ದರ್ಪಣವನ್ನ ಮಾಡ್ಕೋತಾನೆ, ಅದು ಈ ಜುಗ ಈ ಯುಗದಲ್ಲಾಗಿರ್ಬೋದು, ಜುಗ ಅಲ್ಲ, ಈ ಯುಗದಲ್ಲಾಗಿರ್ಬೋದು, ಬೇರೆ ಯುಗದಲ್ಲಾಗಿರ್ಬೋದು, ಬೇರೆ ಕಾಲದಲ್ಲಾಗಿರ್ಬೋದು, ಬೇರೆ ಗ್ರಹಗಳಲ್ಲಾಗಿರ್ಬೋದು, ತಾನು ಹೇಗಿದ್ದೆ, ತಾನು ಏನ್ ಮಾಡ್ತಾ ಇದ್ದೆ, ನಾನು ಯಾರ ಜೊತೆ ಇದ್ದೆ, ಎಲ್ಲಿದ್ದೆ, ಇವರೆಲ್ಲರ ಜೊತೆನೂ ಕೂಡ ಯಾವಾಗ್ಲಾರು ಒಂದೊಂದು ಗ್ರಹದಲ್ಲಿ, ಯಾವ್ಯಾವ್ದಾರು ಒಂದು ಕಾಲದಲ್ಲಿ, ಯಾವ್ಯಾವ್ದಾರು ಒಂದು ಆ ಕಲ್ಪಗಳಲ್ಲಿ, ಮನ್ವಂತರಗಳಲ್ಲಿ ನನ್ನ ಜೊತೆನಲ್ಲೇ ಇದ್ದೆ ಅದು ಗೊತ್ತಾಗ್ಬಿಡುತ್ತಲ್ವ. ಎಲ್ಲ ನೋಡ್ಬಿಡ್ತೀರಿ, ಬರ್ಕೋ ಓದ್ಕೊಂಡು ಹೋಗ್ಬಿಡ್ತೀರಿ. ಈಗ ನಿಮ್ಗೊಂದು ಕನ್ನಡ ಪುಸ್ತಕ ಇದೆ, ಅಥವಾ ನಿಮ್ಗೆ ಯಾವ್ದಾದ್ರು ಒಂದು ಸಬ್ಜೆಕ್ಟಿಂದ ಒಂದು ಇಂಗ್ಲೀಷಿಂದ ಇದೆ ಅಂತ ಇಟ್ಕೊಳ್ಳಿ. ಈಗ ಒಂದ್ ಕಡೆಯಿಂದ ಓದ್ಬಿಡ್ತೀರಿ ಎಲ್ಲ, ನೀವು ಈ ಪುಸ್ತಕದಲ್ಲಿ ಏನಿದೆ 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 ಅಂತ. ನಿಮ್ಮನ್ನೇ ಈಗ ಓದ್ಕೊಂಡು ಹೋಗ್ಬಿಟ್ರೆ ಒಂದ್ ಕಡೆಯಿಂದ ಜಿ ಪಿ ಟಿಯಲ್ಲಿ ಎಲ್ಲ ಟೈಪ್ ಆಗುತ್ತಲ್ಲ, ಆ ರೀತಿಯಾಗಿ ನಿಮ್ಮ ಬಗ್ಗೆ ನೀವು ಪೂರ್ವದಲ್ಲಿ ಏನಾಗಿದ್ರೆ, ಅದ್ರ ನಂತರದಲ್ಲಿ ಏನಾದ್ರೆ, ಅದ್ರ ನಂತರದಲ್ಲಿ ಏನಾಗಿದ್ರಿ, ಈಗೇನಾಗಿದ್ರಿ, ಈಗ ಯಾವ ಶಕ್ತಿ ಇದ್, ಮುಂದಕ್ಕೆ ಏನಾಗ್ತೀರಿ, ಏನಾಗ್ಬೇಕಂತ ಬಯಸ್ತೀನಿ, ಅವ್ರು ಹಾಗಿದ್ದಾರೆ, ಇವ್ರಿಗೆ ನಿಮ್ಮಂತೆ ಅವರು ಅಂತ ನಿಮ್ಗೆ ಗೊತ್ತಾಗ್ಬಿಟ್ರೆ ನಮ್ಗೆ ಇಡೀ ಜಗತ್ತಿನ ಎಲ್ಲಾ ಸಮಸ್ಯೆ ಗೊತ್ತಾಗ್ತದೆ. ಈಗ ಅಜ್ಞಾನದಿಂದ ಇಷ್ಟೊಂದು ಸಮಸ್ಯೆಗಳು. ಆ ರೀತಿಯಾದಂಥ ದರ್ಪಣ ಸಾಧ್ಯನಾ? ಖಂಡಿತ ಸಾಧ್ಯ ಇದೆ. ಇಲ್ಲಿರ್ತಕ್ಕಂಥ ಆಕಾಶಕಾಯಗಳನ್ನ ನೋಡ್ತಕ್ಕಂತಹ ಇದೆ ಅಂದ್ರೆ, ಈಗ ಡಾಕ್ಟರ್ಗಳೇನಿದ್ದಾರೆ, ಮಾಧ್ಯಮಗಳೇನಿದ್ದಾವೆ, ಮಾಧ್ಯಮ ಅಂದ್ರೆ ಟಿವಿ ಮಾಧ್ಯಮಕ್ಕೆ ತಗೋಬೇಡಿ, ಡಾಕ್ಟರ್ಗಳೇನಿದ್ದಾರೆ, ಆ ಡಾಕ್ಟರ್ಗಳು ಸ್ಕ್ಯಾನ್ ಮಾಡಿ ನೋಡ್ತಾರೆ ನೋಡಿ, ಮಿದುಳಿನಲ್ಲಿ ಏನಿದೆ, ಮೂಳೆ ಮುರಿದೋಗಿದ್ಯಾ, ಆ ಮೂಳೆನಲ್ಲಿ ಏನಾದ್ರು ನೀರು ತುಂಬಿಕೊಂಡಿದ್ಯಾ, ಆ ಮೂಳೆನಲ್ಲಿ ಏನಾದ್ರು ಗಾಳಿ ತುಂಬಿಕೊಂಡಿದ್ಯಾ, ರಕ್ತ ಕೆಟ್ಟ ರಕ್ತ ತುಂಬಿಕೊಂಡಿದ್ಯಾ, ಅದು ಇದು ಅಂತೇಳಿ ಸ್ಕ್ಯಾನ್ ಮಾಡಿ ನೋಡ್ತಾರಲ್ವಾ. ಅವ್ರ ಹತ್ರ ಇರೋ ಮಾಧ್ಯಮ ಆ ಮಾಧ್ಯಮ. ಭಗವಂತ ದೇಹದೊಳಗಡೆ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳಿ ಅಂತ ಕೊಟ್ಟಿರ್ತಕ್ಕಂಥ ಒಂದು ಮಾಧ್ಯಮ ಏನಿದೆ, ಅದೇ ರೀತಿಯಾಗಿ ಅದರಲ್ಲೇನೆ ಮುಂದೆ ಮುಂದೆ ಸ್ವಲ್ಪ ಹೆಚ್ಚು ಪರಿಣಿತಿಯನ್ನ ಹೊಂದಿರತಕ್ಕಂಥ ದಿಮಾಗ್ ಅಂದ್ರೆ ಮಿದುಳುಗಳು, ದೈವಿಕ ಶಕ್ತಿ ಇರ್ತಕ್ಕಂಥವ್ರು ಈ ಕಾರ್ಯಕ್ಷೇತ್ರದಲ್ಲಿ ಕಾರ್ಯವನ್ನು ಮಾಡಿದ್ರೆ ಮನುಷ್ಯನ ನಕಲು, ಈಗ ಹೇಗೆ ಯಾವ್ದಾದ್ರು ಒಂದು ಪೇಪರ್ ಇದ್ರೆ ಬರವಣಿಗೆ ಇದ್ರೆ ಅದು ಜೆರಾಕ್ಸ್ ತಗೋಬಿಡುತ್ತೆ, colour xerox, white and black xerox. ಅದೇ ರೀತಿಯಾಗಿ ಮನುಷ್ಯನ ಜೀವ, ಜೀವದಲ್ಲಿ ಅಡಕವಾಗಿರ್ತಕ್ಕಂಥ ವಿಷಯಗಳು, ಅದು ಕಾರ್ಯವನ್ನು ಮಾಡಿ ಬಂದಿರತಕ್ಕಂತಹ ಎಲ್ಲಾ ವಿಧಾನಗಳನ್ನು ಕೂಡ ಜೆರಾಕ್ಸ್ ರೀತಿಯಾಗಿ ನೋಡ್ಬಿಡ್ಬೋದು. ಅದರಲ್ಲಿ ದೇಹದೊಳಗಿನ ಮೂಳ್ ಮುರಿದೋಗಿದ್ಯಾ, ತಲೆಯಲ್ಲಿ ಏನಾಗಿದ್ದೆ, ಕೈಯಲ್ಲಿ ಏನಾಗಿದೆ, ಹೃದಯದಲ್ಲಿ ಏನಾಗಿದೆ ಅಂತ ಸ್ಕ್ಯಾನ್ ಮಾಡಿ ನೋಡ್ತಾರಲ್ವಾ, ಅದೇ ರೀತಿಯಾಗಿ ಅದು ಸಾಧ್ಯನ? ಖಂಡಿತ ಸಾಧ್ಯ ಅದೇ. ಭಗವಂತ ದಾರಿ ಕೊಡ್ಬೇಕು. ಭಗವಂತ ಅಂತಹ ಒಂದು ಆ ಬುದ್ಧಿ, ತಿಳುವಳಿಕೆ, ಮಾಧ್ಯಮ, ಆ ಜನರ ಸ್ಥಿತಿ ಎಲ್ಲ ಜಗವಂತ ಎಲ್ಲ ಜನ ಭಗವಂತನ ಪ್ರಾರ್ಥನೆ ಮಾಡ್ತಕ್ಕಂಥ ಹೆಚ್ಚು ಜನ, ಎಲ್ಲ ಜನ ಅನ್ಲಿಕ್ಕಾಗೋದಿಲ್ಲ. ಎತ್ತು ಏರಿಗೆ ಕೋಣ ನೀರಿಗೆ, ಈಗಿನ ಕಾಲದಲ್ಲಿ ಜನ ಹಂಗೆ ಅರ್ಧ ಪಾಸಿಟಿವ್ ಇದ್ದಾರೆ, ಅರ್ಧ ನೆಗೆಟಿವ್ ಇದ್ದಾರೆ. ಹಾಗಾಗಿ ಎಲ್ಲರನ್ನೂ ನಾವು ಒಟ್ಟಿಗೆ ತಗೊಂಡು ಹೋಗ್ತೀವಿ ಅಂದ್ರೆ ಹ್ಞೂ ಹ್ಞೂ ಅದಾಗೋದಿಲ್ಲ, ಅಡ್ಗೆ ಮುಳುಗೆ ಹೋಗ್ಬಿಡುತ್ತೆ, ಅಂದ್ರೆ ಜೀವನನೇ ಮುಳುಗೋಗ್ಬಿಡುತ್ತೆ ಅಷ್ಟು ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಯಾರಿಗೆ ಆ ಇಚ್ಛೆ ಇರುತ್ತೆ ಅವರು ಹೆಚ್ಚು ಜನ ಭಗವಂತನ ಪ್ರಾರ್ಥನೆ ಮಾಡ್ತಾರೆ ಖಂಡಿತ ಅಂತ ಮಾಧ್ಯಮ ರಚನೆ ಮಾಡ್ತಾರೆ. ಮಾಧ್ಯಮ ಅಂದ್ರೆ ಸ್ಕ್ಯಾನ್, ತನ್ನನ್ನೇ ತನ್ನ ನೋಡ್ಕೊಳ್ಳಿ, ಸುಮ್ಮನೆ ಹೋಗಿ ತುಕು ತೂಕದಲ್ಲಿ ಹೋಗಿ ನಿಂತ್ಕೊಬಿಟ್ಟು ನಿನ್ನ ಎಷ್ಟು ಕೆ ಜಿ ಇದೆಯಾ ಅಂತ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಹಿಂದಿನ ಕಾಲದಲ್ಲಾಗಿದ್ರೆ ಆ ಕಡೆ ಒಂದು ಮೂಟೆ ಕಟ್ಟಿ ಇದು ಒಂದು ಅಂದಾಜು ಇಷ್ಟೊಂದು ಇರ್ಬೋದು, ಈ ಕಡೆ ಒಬ್ರು ನಿಂತ್ಕೊಂಡು ಅದೆಲ್ಲ ಏನ್ ಹಿಂಗೆ ಹೇಗೆ ಸ್ಕೇಲ್ ಮಾಡೋರು, ಹೇಗೆ ಲೆಕ್ಕ ಮಾಡೋದು, ತೂಕ ಮಾಡೋರು ಗೊತ್ತಿಲ್ಲ. ಆದ್ರೆ ಈಗಿನ ಕಾಲದಲ್ಲಿ ಒಂದ್ ರೂಪಾಯಿ ಕಾಯಿನ್ ಹಾಕಿದ್ರೆ ಬಸ್ ಸ್ಟ್ಯಾಂಡ್ಗಳಲ್ಲೂ ಇರ್ತವೆ, ಬೇರೆ ಬೇರೆ ಕಡೆ ಇರ್ತವೆ, ತೂಕ ಮನೆಯಲ್ಲೇ ಇನ್ಸ್ಟ್ರೂಮೆಂಟ್ಗಳಿರ್ತವೆ, ಮಾಪನ ಮಾಡ್ತಕ್ಕಂಥದ್ದು ಎಲ್ಲ ಸಿಕ್ಬಿಡುತ್ತೆ ಮನುಷ್ಯನ ಅಳತೆ. ಅದೇ ರೀತಿಯಾಗಿ ಮನುಷ್ಯನ ಸಂಪೂರ್ಣವಾಗಿ ಸ್ಕ್ಯಾನ್ ಮಾಡ್ತಕ್ಕಂಥ, ಈಗ ನಮ್ಮ ತಮ್ಮ ಇಂಪ್ರೆಷನ್ ಸ್ಕ್ಯಾನ್ ಮಾಡ್ತಕ್ಕಂಥದ್ದು, ಕಣ್ಣುಗಳನ್ನು ಸ್ಕ್ಯಾನ್, ಆಧಾರ್ ಕಾರ್ಡಲ್ಲಿ ನೀವು ನೋಡಿ ಕಣ್ಣುಗಳನ್ನು ತಗೋತಾರೆ, ಮುಖದ್ದು ಐಡೆಂಟಿಫಿಕೇಶನ್ ತಗೋತಾರೆ, ಬೆರಳುಗಳದ್ದು ಎಲ್ಲ ರೇಖೆಗಳು, ಅಂತರ್ ರೇಖೆಗಳು, ತಮ್ ತಮ್ ಇಂಪ್ರೆಷನ್ ಅದರ ರೇಖೆಗಳೆಲ್ಲ ತಗೋತಾರೆ. ಅದೇ ರೀತಿಯಾಗಿ ಮನುಷ್ಯನನ್ನ ಸ್ಕ್ಯಾನ್ ಮಾಡ್ತಕ್ಕಂತಹ, ಅದರ ಸಮೇತ ಜೀವ ಮತ್ತು ಜೀವದಲ್ಲಿ ಆಧಾರವಾಗಿರ್ತಕ್ಕಂಥ ಆತ್ಮ, ಆ ಆತ್ಮ ಪ್ರಕಾಶತೆಯನ್ನು ಕೂಡ ಯಥಾ ಪ್ರಕಾರವಾಗಿ ನೋಡ್ತಕ್ಕಂಥ ಮಷಿನರಿ. ಯಾವ ರೀತಿಯಾದಂಥ ಮಷಿನರಿ? ಒಬ್ಬ ಮನುಷ್ಯನನ್ನ ಸೆಕ್ಯೂರ್ ಮಾಡಿ ಯಾರೋ ಸತ್ತೋಗಿರ್ತಕ್ಕಂಥ ಒಂದು ಫ್ರೀಸ್ನಲ್ಲಿ ಇಟ್ಟು ಒಂದು ಗ್ಲಾಸ್ ಗ್ಲಾಸ್ನ ರೀತಿಯಾಗಿ ಒಂದು ಕೋಣೆಗಳನ್ನ ಏನ್ ಮಾಡಿರ್ತಾರೆ, ಅದೇ ರೀತಿಯಾಗಿ ಒಂದು ರೀತಿಯಾಗಿ ಈಗ ಲಿಫ್ಟ್ ಮೇಲ್ಗಡೆ ಹೋಗ್ತಾ ಇರುತ್ತೆ ನೋಡಿ, ಆ ಥರ ಆ ರೀತಿಯಾದಂಥ ಸ್ಥಿತಿನಲ್ಲಿ ಯಾವುದಾದ್ರೂ ಮಾಪನಗಳನ್ನ ಮಾಡಿದ್ರೆ, ಅಳತೆಗೋಲುಗಳನ್ನು, ಅದು ಕನ್ನಡಿ ದರ್ಪಣ, ಅದಕ್ಕೆ ದರ್ಪಣ ಅಂತ ಹೆಸರು. ಯಾಕೆಂದ್ರೆ ಮನುಷ್ಯನ ಯಥಾಪ್ರಕಾರವಾಗಿ ಜೀವವನ್ನ ಆತ್ಮವನ್ನ ಯಥಾಪ್ರಕಾರವಾಗಿ ನೋಡ್ತಕ್ಕಂಥ ದರ್ಪಣ ಆ ರೀತಿಯಾಗಿ ತಯಾರು ಮಾಡಿದ್ರೆ ಅದು ತಿಳಿಸ್ಬಿಡುತ್ತೆ. ಭೂತಕಾಲ ಅಂದ್ರೆ ಈ ಮುಂಚಿನ ಯಾವ್ಯಾವುದೇ ಜನ್ಮ ಇದ್ರೂ ಕೂಡ ಇಂಥ ಜನ್ಮದಲ್ಲಿ ಇದು ಒಂದು ಶಾರ್ಟ್ ಪಿಕ್ಚರ್ ರೀತಿಯಾಗಿ, ಒಂದು ಶಾರ್ಟ್ ಫಿಲ್ಮ್ ರೀತಿಯಾಗಿ, ಇಂಥ ಜನ್ಮದ ಪ್ರಾಣಿಯಾಗಿದ್ದೆ, ಪಕ್ಷಿಯಾಗಿದ್ದೆ, ಇಂಥವ್ರ ಜೊತೆ ಇದ್ದೆ, ಇಂಥ ಕರ್ಮ ಬಾಕಿ ಇದ್ದೆ, ಇಷ್ಟು ತೀರ್ಸ್ಕೊಂಡಿದ್ದೆ, ಇಷ್ಟು ಉಳಿದಿದ್ದೆ, ಇಷ್ಟು ಉಳಿದಿದ್ದೆ, ಇಷ್ಟು ಉಳಿದಿದ್ದೆ ಭೂತಕಾಲದ. ವರ್ತಮಾನ ಕಾಲದ ನೀನು ಹೀಗಿದ್ಯಾ, ನೀನು ಈ ಕಾರ್ಯ ಮಾಡ್ತಾ ಇದ್ದೆ, ಮುಂದಕ್ಕೆ ಭವಿಷ್ಯತ್ ಕಾಲದಲ್ಲಿ ಹೀಗಾಗ್ತಿ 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 ಹೀಗಾಗ್ತಿ. ಇನ್ನೇನಾದ್ರೂ ಕೇಳಬೇಕು ಅಂದ್ರೆ ಅಲ್ಲಿ ಫೀಡ್ ಮಾಡಿ ನೋಡು, ಅದರಂತೆ ಆ ವೇದಿಕೆನಲ್ಲಿ ನಿರ್ಮಾಣ ಆಗೋದು. ಈಗ ಒಂದು ಏಳು ಏನು ಬಣ್ಣಗಳು, ಏಳು ಕಾಮನ ಬಿಲ್ಲುಗಳಿಗೆ ಬಣ್ಣಗಳು, ಹಾಗೆ ಏಳು ರೀತಿಯಾದಂಥ ಯಾವುದೋ ಒಂದು ಮಾಧ್ಯಮದಲ್ಲಿ ಅಂದ್ರೆ ಕನ್ನಡಿ ದರ್ಪಣದಲ್ಲಿ ಇರ್ತಕ್ಕಂಥ ಗ್ಲಾಸ್ಗಳನ್ನೇ ತಗೊಳ್ಳಿ, ಏಳೇಳು, ಅದರಲ್ಲಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಇದನ್ನೆಲ್ಲ ನೋಡ್ತಕ್ಕಂಥದ್ದಾಯ್ತು. ಒಂದು ಜೀವ, ಜೀವದ ಕರ್ಮಗಳನ್ನ ನೋಡ್ತಕ್ಕಂಥದ್ದಾಯ್ತು. ಆತ್ಮ, ಆತ್ಮದ ದರ್ಶನ ಮತ್ತು ಇನ್ನೊಂದು ವೇದಿಕೆಯಲ್ಲಿ ಇನ್ನೊಂದು ಪ್ಲಾಟ್ಫಾರ್ಮ್ ಏನಿರುತ್ತೆ ದರ್ಪಣದಲ್ಲಿ ಏಳು ವಿಭಾಗಗಳಲ್ಲಿ ಅಲ್ಲಿ ಭಗವಂತನ ದರ್ಶನವನ್ನ ಪಡಿತಕ್ಕಂಥದ್ದಾಯ್ತು. ಇನ್ನೇನಾದ್ರೂ ಬಾಕಿ ಇದೆ ಇನ್ ಫ್ಯೂಚರ್ ನಾವು ಹೇಗಿರ್ಬೇಕು, ಹೇಗಿರ್ಬೇಕು ಜಗತ್ತು, ಇದನ್ನ ಕೇಳ್ತಕ್ಕಂಥ ಈ ಥರ ಈ ರೀತಿಯಾದಂತಹ ಒಂದು ದರ್ಪಣ ಮತ್ತು ಮಾಪನಗಳನ್ನ ತಯಾರು ಮಾಡಲು ಸಾಧ್ಯ ಇದೆ. ಅದಕ್ಕೆ ದೈವ ಬಲ ಬೇಕು, ದೈವ ಕೃಪೆ ಇಲ್ಲದೆ ಸಾಧ್ಯ ಇಲ್ಲ. ಈ ರೀತಿಯಾದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆತ್ಮಗಳನ್ನು ನೋಡ್ತಕ್ಕಂಥದ್ದಾಗತ್ತೆ. ಯಾರು ಸತ್ತೋಗ್ಬಿಟ್ಟಿದ್ದಾರೆ, ಈಗ ಇರೋರು ಸತ್ತೋಗ್ಬೋದು, ಮುಂದಕ್ಕೆ ಸಿಗಾಕೋತಾರೆ ಅನ್ಕೊಳ್ಳಿ, ಈಗ ಇರೋರು ಸಿಕ್ಕಾಕೋತಾರೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ವಿಧಿ, ಸೃಷ್ಟಿ, ಸ್ಥಿತಿ, ಲಯ ಇವು ಮೂರರಲ್ಲೂ ಕೂಡ ಪರಿವರ್ತನೆ ಆಗ್ಬಿಡುತ್ತೆ.
ಆ ಸಂದರ್ಭದಲ್ಲಿ ಪರಿವರ್ತನೆ ಆದರೆ ಆತ್ಮಗಳು ಮತ್ತು ಮನುಷ್ಯರಲ್ಲಿ ಸಕಾರಾತ್ಮಕತೆ ಬಂದರೆ ಪರಿವರ್ತನೆ ಯಾವ ರೀತಿಯಾಗಿ ಆಗುತ್ತೆ? ಸಕಾರಾತ್ಮಕವಾಗಿ ಆಗುತ್ತೆ. ನಕಾರಾತ್ಮಕವಾಗಿ ಆದರೆ ವಿಧಿಗೆ ತದ್ವಿರುದ್ಧವಾಗ್ಬಿಡುತ್ತೆ, ವಿಧಿ ನಿಯಮಕ್ಕೆ. ಹಾಗಾಗಿ ಇಲ್ಲಿ ಹೆಚ್ಚು ಪಾಸಿಟಿವಿಟಿ ಲಭ್ಯ ಆಗಬೇಕು ಮನುಷ್ಯರಲ್ಲೂ ಆತ್ಮಗಳಲ್ಲೂ. ಮ್ಯಾಕ್ಸಿಮಮ್ ನೂರಲ್ಲಿ ಒಂದು ತೊಂಬತ್ತು ಪ್ರತಿಶತನಾದರೂ ಪಾಸಿಟಿವಿಟಿ ರೆಡಿ ಆಗಬೇಕು. ಆಗ ಮಾತ್ರ ಮನುಷ್ಯ ತನ್ನನ್ನು ಯಥಾಪ್ರಕಾರವಾಗಿ ಧ್ಯಾನದ ಮೂಲಕ ಜೀವ ಆತ್ಮವನ್ನು ಅರಿಲಿಕ್ಕೆ ಕನ್ನಡಿ. ಆದರೆ ರಿಯಲ್ ಆಗಿ ಈಗ ಒಂದು ಯಾವುದೋ ಇನ್ಸ್ಟ್ರೂಮೆಂಟ್ ಮೂಲಕ ನಾವು ನೋಡಬೇಕು ಅಂದರೆ ಅದಕ್ಕೆ ಹೆಚ್ಚು ಭೂಮಿನಲ್ಲಿ ಪಾಸಿಟಿವಿಟಿ ಬೇಕು ಮನುಷ್ಯರು ಮತ್ತು ಆತ್ಮಗಳಲ್ಲಿ. ಈ ರೀತಿಯಾಗಿ ಪಾಸಿಟಿವಿಟಿ ಇದ್ದಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಭಗವಂತ ಅಂತ ದರ್ಪಣ ಕೊಟ್ಟೇ ಕೊಡ್ತಾರೆ ನಿಮ್ಮನ್ನು ನೀವು ನೋಡ್ಕೊಳ್ಳೋಕೆ. ಏಕೆಂದರೆ ಈ ಈ ದರ್ಪಣ ಸಿಕ್ಕಿದ್ರೆ ಯಾರು ಬಾಧೆ ಮಾಡೋರು ಇರಲ್ಲ, ಮನುಷ್ಯರಿಗಾಗಲಿ ಆತ್ಮಗಳಿಗಾಗಲಿ ಬಾಧೆ ಮಾಡೋರು ಇರಲ್ಲ. ಇದು ಲಭ್ಯ ಆಗಿಲ್ಲ ಅಂದ್ರೆ ಈಗ ಬಾಧೆ ಮಾಡ್ತಾರೆ ಕಲಿಯುಗದಲ್ಲಿ. ಏನು ಕೆಟ್ಟ ಬುದ್ಧಿ ಜನಗಳಿಗೂ ಇದೆ, ಆತ್ಮಗಳಿಗೆ ಇನ್ನೇನು ಕೇಳಲೇಬೇಡಿ. ಕೆಟ್ಟ ಕೆಟ್ಟ ಆತ್ಮಗಳಿಗೆ, ಸಕಾರಾತ್ಮಕ ಆತ್ಮಗಳಿಗೆ ಬಿಡಿ, ಅವರೆಲ್ಲ ಇರೋದ್ಗೆ ಈಗೆಲ್ಲ ಬದುಕ್ತಾ ಇರೋದು, ದೈವಶಕ್ತಿ ಇರೋದಕ್ಕೆ ನಾವು ಬದುಕ್ತಾ ಇರೋದು. ಕೆಟ್ಟ ಬುದ್ಧಿ ಕಲ್ತಿರ್ತಕ್ಕಂಥ ಆತ್ಮಗಳು ಏನಿದ್ದಾವೆ ಅವು ಎಲ್ಲಿ ಬದುಕಿಸ್ತಾ ಇದ್ದಾವೆ? ಎಷ್ಟೆಷ್ಟು ಗಲಾಟೆ, ಘರ್ಷಣೆ, ಸಮಸ್ಯೆ, ಯಾರಿಗೂ ಶಾಂತಿ ಅನ್ನೋದೇ ಕಡಿಮೆ, ಅಶ್ ಅಷ್ಟ್ರ ಮಟ್ಟಿಗೆ ನಿರ್ಮಾಣ ಮಾಡಿಬಿಡ್ತಾ ಇದ್ದ. ಹೀಗಿದ್ದಾಗ ದರ್ಪಣ ಸಿಗೋದಿಲ್ಲ. ಅದರಿಂದಾಗಿ ಲೋಕದಲ್ಲಿ ನೈಂಟಿ ಪ್ರತಿಶತ ಶಾಂತಿ, ಸಾಮರಸ್ಯ, ಶುಭ ವಾತಾವರಣ ಲಭ್ಯ ಆದರೆ ಹಂಡ್ರೆಡ್ ಪರ್ಸೆಂಟ್ ದರ್ಪಣ ಸಿಗುತ್ತೆ. ಭಗವಂತ ಕೊಟ್ಬಿಡ್ತಾನೆ. ಆ ಜೀವಗಳು ಅವುಗಳಿಗೆ ಅವು ತೊಂದರೆ ಮಾಡ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ ಯಾರ ಮೂಲಕನಾದ್ರೂ ರೆಡಿ ಮಾಡಿಸ್ಬಿಡ್ತಾರೆ. ಅಂಥ ಸಂದರ್ಭದಲ್ಲಿ ಭೂತ, ವರ್ತಮಾನ, ಭವಿಷ್ಯತ್ ಕಾಲವನ್ನು ನೋಡೋದ್ರ ಜೊತೆಗೆ ಜೀವದ ಕ್ಷಮತೆ, ಜೀವದ ಗುಣಲಕ್ಷಣಗಳು, ಎಲ್ಲಿಂದ ಸಂಪರ್ಕ ಹೇಗಿದೆ, ಏನು, ಈ ಮನುಷ್ಯ ಮನುಷ್ಯರ ಬಗ್ಗೆ ಎಲ್ಲ ತಿಳಿತಕ್ಕಂಥದ್ದು, ಯಾವ ಮನುಷ್ಯ ಹೇಗೆ, ಯಾವ ಮನುಷ್ಯ ಹೇಗೆ, ಯಾವ ಮನುಷ್ಯ ಹೇಗೆ, ಯಾವುದೂ ಕೂಡ ಮುಚ್ಚುಮರೆ ಇರೋದಿಲ್ಲ, ಎಲ್ಲ ಕೂಡ ಪಾರದರ್ಶಕವಾಗಿರುತ್ತೆ. ಜೀವದ ಶಕ್ತಿ ಏನು, ಈ ಜೀವ ಈ ಜೀವಗಳೆಲ್ಲ ಎಲ್ಲೆಲ್ಲಿದ್ದು, ಇವ್ರಿವ್ರಿಗೆ ಸಂಬಂಧಗಳೇನು, ಇವುಗಳು ಯಾಕೆ ಈ ಭೂಮಿ ಮೇಲಿದ್ದಾವೆ, ಎಲ್ಲ ಒಂದೇನಾ ಅಥವಾ ಬೇರೆ ಬೇರೆ ರೂಪಗಳಲ್ಲಿ ಇದ್ದಾರಾ, ಎಲ್ಲ ಕೂಡ ತಿಳಿದ್ಬಿಡುತ್ತೆ. ಆತ್ಮಗಳೆಲ್ಲ ಒಂದೇ. ನಾನು ಜ್ಞಾನದಲ್ಲಿ ಹೇಳಿದ್ದೇನೆ, ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಆತ್ಮಗಳೆಲ್ಲ ಒಂದೇನೆ, ಒಂದೇ ಗುಂಪಿಂದ ಬಂದಿರೋರು. ಈಗ ಚಿನ್ನ ಭಿನ್ನ ವಿಭಿನ್ನ ಸ್ಥಿತಿಯಲ್ಲಿದ್ದಾರೆ, ದೇಹಗಳು ಬೇರೆ ಬೇರೆ ಇದ್ದಾವೆ, ಅವ್ರ ಗುಣಲಕ್ಷಣಗಳು ಬೇರೆ, ಇಚ್ಛೆಗಳ ಕಾರಣದಿಂದ ಆ ರೀತಿಯಾಗಿ ಪ್ರಕಟ ಆಗಿದ್ದಾರೆ. ಒಳ್ಳೇದು ಮಾಡಿದ್ದವ್ರು ಒಳ್ಳೇದು ಅನುಭವಿಸ್ತಾ ಇದ್ದಾರೆ, ಕೆಟ್ಟದ್ದು ಮಾಡಿದ್ದವ್ರು ಕೆಟ್ಟದ್ದು ಅನುಭವಿಸ್ತಾ ಇದ್ದಾರೆ, ಮುಂದೆ ಕೆಟ್ಟದ್ದು ಮಾಡ್ಕೋಬೇಕು ಅನ್ನೋರು ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೇದಾಗಿರ್ಬೇಕು ಅನ್ನೋರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದೆರಡೇ ಅಂಶಗಳನ್ನು ನಾವಿಲ್ಲಿ ಕಾಣ್ತೇವೆ. ಅದನ್ನು ಬಿಟ್ಟರೆ ಎಲ್ಲ ಕೂಡ ಆತ್ಮ ಒಂದೇ, ಒಂದೇ ಗೊಂಚಲು, ಒಂದೇ ಇದು ವೇದಿಕೆಯಿಂದ ಬಂದಿರತಕ್ಕಂಥದ್ದು, ಒಂದೇ ಸೃಷ್ಟಿಯ ಒಂದೇ ಅಂಶದಿಂದ ಬಂದಿರತಕ್ಕಂಥದ್ದು, ಅದೆಲ್ಲ ಗೊತ್ತಾಗ್ಬಿಡುತ್ತೆ. ಆಗ ಸಮಸ್ಯೆಗಳೆಲ್ಲ ನುಚ್ಚು ನೂರಾಗ್ಬಿಡ್ತವೆ. ಈ ಭೂಮಿ ಮೇಲೆ ಇರ್ತಕ್ಕಂಥ ಮನುಷ್ಯ ಮಧ್ಯೆ ಇರ್ತಕ್ಕಂಥ ಸಮಸ್ಯೆಗಳು ಹಾನಿಗೆ ಒಳಗಾಗ್ಬಿಡ್ತವೆ, ನಷ್ಟ ಆಗ್ಬಿಡ್ತವೆ ಸಮಸ್ಯೆಗಳೇ. ಸುಖಕರ ಜೀವನ ಇರುತ್ತೆ. ಆದರೆ ಈ ಒಂದು ದರ್ಪಣ ರೆಡಿ ಮಾಡ್ಬೇಕಂದ್ರೆ ಭೂಮಿ ಮೇಲೆ ಶಾಂತಿ, ಸಕಾರಾತ್ಮಕತೆ, ದೈವಿಕತೆ ಹೆಚ್ಚಾಗಬೇಕು. ಹೀಗಿದ್ದಾಗ ಅವಶ್ಯವಾಗಿ ಅಂತ ದರ್ಪಣ ಕೊಟ್ಟೆ ಕೊಡ್ತಾರೆ. ಇಲ್ಲಿಂದಾನೇ ಆಕಾಶದಲ್ಲಿ ಏನು ನಡೀತಾ ಇದೆ ಅಂತ ಸ್ಕ್ಯಾನ್ ಮಾಡಿ ನೋಡ್ತಾರೆ. ಈಗ ಏನು ನಡೀತಾ ಇದೆ ಅಂತ ಇನ್ಸ್ಟ್ರೂಮೆಂಟ್ ಮೂಲಕ ಫೋಕಸ್ ಮಾಡಿ ನೋಡ್ತಾರಲ್ವ, ಅವಕ್ಕೆಲ್ಲ ಏನೇನೇ ಹೆಸರಿಟ್ಟು ಕರೀತಾರೆ.
ಅಂತ ಅದು ಮನುಷ್ಯನ ಸ್ಕ್ಯಾನ್ ಮಾಡ್ಲಿಕ್ಕೆ ಕೊಡೋದಿಲ್ಲ, ಖಂಡಿತ ಕೊಡ್ತಾರೆ ಅಂತ ದರ್ಪಣ ಸಾಧ್ಯ ಇದೆ ಆ ರೀತಿಯಾಗಿ ರಚನೆ ಮಾಡಲಿಕ್ಕೆ. ದೈವ ಬಲ ಬೇಕು, ಆದರೆ ಮನುಷ್ಯರು ಆತ್ಮಗಳಿಗೆ ತೊಂದರೆ ಮಾಡದಂತೆ, ಆತ್ಮಗಳು ಮನುಷ್ಯಕ್ಕೆ ತೊಂದರೆ ಮಾಡದಂತೆ ಇರೋದಾದರೆ ಆಗ ಮಾತ್ರ ಈ ದರ್ಪಣ ಲಭ್ಯ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.